ಹಂಗಾರೆ ಸ್ಯಾಂಡಲ್ವುಡ್ ಅಲ್ಲಿ ಎಷ್ಟು ಕೆಲಸ ಇದೆ ಸರ್ ಆಸ್ ಎ ಕೊರಿಯೋಗ್ರಾಫರ್ ಆಗಿ?
ಬಿಫೋರ್ ಕೋವಿಡ್ ತುಂಬಾ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಸಿನಿಮಾ ಇಂಡಸ್ಟ್ರಿ ಕೊರಿಯೋಗ್ರಾಫರ್ಸ್ಗೆ, ಡ್ಯಾನ್ಸರ್ಸ್ ಮಾತ್ರ ಹೇಳ್ತಾರೆ, ಇದು ತುಂಬಾ ಕಷ್ಟ ಇದೆ. ಇವಾಗ ಸಿನಿಮಾ ಇಂಡಸ್ಟ್ರಿಲಿ ಇರೋರು, ಟಿವಿ ಇಂಡಸ್ಟ್ರಿ ಬೇರೆ, ಸಿನಿಮಾ ಇಂಡಸ್ಟ್ರಿ ಬೇರೆ. ಸಿನಿಮಾ ಇಂಡಸ್ಟ್ರಿಲಿ ಇರೋರಿಗೆ ತುಂಬಾ ಕಷ್ಟ ಇದೆ. ದೊಡ್ಡ ದೊಡ್ಡ ಕೊರಿಯೋಗ್ರಾಫರ್ಸ್, ಮಾಸ್ಟರ್ಸ್ ಅನ್ನ ಅನ್ಸ್ಕೊಂಡವ್ರಿಗಲ್ಲೂ ಏನು ಕೆಲಸ ಇಲ್ಲ ಇವಾಗ. ಯಾಕಂದ್ರೆ OTT platform, so ಸಾಂಗ್ಸ್ಗಳೆಲ್ಲ ಕಡಿಮೆ, ಸಿನಿಮಾಗಳು ಕಡಿಮೆ, ಅಂದ್ರೆ ರಿಲೀಸ್ ಆಗ್ತಾ ಇರೋದು ಕಡಿಮೆ, ಮೇಕಿಂಗ್ ಕಡಿಮೆ ಆಗ್ತಾ ಇದೆ ಸಿನಿಮಾ ಮೇಕಿಂಗು. ಸೊ ಅದರಿಂದ ಕೊರಿಯೋಗ್ರಾಫರ್ಸ್ಗೆ ಸ್ವಲ್ಪ ಕೆಲಸ ಕಡಿಮೆ ಇದೆ ಸಿನಿಮಾ ಇಂಡಸ್ಟ್ರಿ ಇರೋರಿಗೆ, ಡಾನ್ಸರ್ಸ್ ಆಗಿರ್ಬೋದು. ಅದಕ್ಕೋಸ್ಕರ ಹೇಳೋದು, ಈಗ ಎಲ್ಲರೂ ನಮ್ಮ ಹುಡುಗರು ಹೇಳ್ತಾ ಇರ್ತೀನಿ, ಜೊತೆಲಿ ಏನಾದ್ರು ಕೆಲಸ ಮಾಡ್ರಿ, ಇದೊಂದೇ ನಂಬ್ಕೊಳಕ್ ಹೋಗ್ಬೇಡ್ರಿ, ಜೊತೆಲಿ ಏನಾದ್ರು ಮಾಡ್ರಿ ಇವಾಗಿರೋ ಪ್ರೆಸೆಂಟ್ ಅಲ್ಲಿ.
ರೆಕಗ್ನೈಸಿಂಗ್ ಹೆಂಗಿದೆ ಸರ್ ನಿಮ್ಗೆ?
ರೆಕಗ್ನೈಸಿಂಗ್ ತುಂಬಾ ಚೆನ್ನಾಗಿದೆ. ಹೆಸರು ಮಾಡಿದ್ದು ಕಲರ್ಸ್ ಅಲ್ಲಿ, ದುಡ್ಡು ಮಾಡಿದ್ದು ಸುವರ್ಣ, ಬೇರೆ ಉದಯ ಟಿವಿಲಿ, ಆಮೇಲೆ ರೆಕಗ್ನೈಸೇಷನ್ ಸಿಕ್ಕಿದ್ದು ಝೀನಲ್ಲೇ, zee kannada DKDಲೇ ರೆಕಗ್ನೈಸೇಷನ್ ಅಂತ ಸಿಕ್ಕಿದ್ದು. ಅಂದ್ರೆ ಟ್ಯಾಲೆಂಟು ಅದೆಲ್ಲ ನೋಡಿದ್ರೆ ಕಲರ್ಸ್ ನನಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಖುಷಿ ಕೊಡ್ತು. Recognisation 100% Zee.
Sir, ನಿಮ್ದೇ ಒಂದು ಓನ್ ಪ್ರೊಡಕ್ಷನ್ talentguru ಅಂತ ಶುರು ಮಾಡಿದ್ರೆ, ಯಾಕೆ ಅದನ್ನ ಶುರು ಮಾಡ್ಬೇಕು ಅಂತ ಅನ್ನಿಸ್ತು?
ಅದೇ ಹೇಳಿದ್ನಲ್ಲ ರೀಸನ್ನು, ಕೆಲವೊಂದು ರಿಯಾಲಿಟಿ ಶೋ ಎಲ್ಲಾದ್ರ ಬಗ್ಗೆ ಮಾತಾಡಲ್ಲ ನಾನು. ಒಂದು ದುಡ್ಡಿರಬೇಕು, ಇನ್ನೊಂದು ಅವನದು ಬ್ಯಾಕ್ಗ್ರೌಂಡು, ಇಲ್ಲ ಒಂದು ಅಪ್ಪ ಇರಬಾರ್ದು, ಇಲ್ಲ ಅವ್ನು ಕೂಲಿ ಕೆಲಸ ಮಾಡಬೇಕು, ಈ ತರ ಕ್ರಿಯೇಟ್ ಮಾಡಿಸ್ತಾರೆ, ಅವನಿಗೇನು ಗತಿ ಇಲ್ಲ ಅನ್ನೋ ತರ ಮಾಡಿಸ್ತಾರೆ. ರಿಯಲ್ ಟ್ಯಾಲೆಂಟ್ಸ್ಗಳಿಗೆ ಅಲ್ಲಿ ಅವಕಾಶನೇ ಇಲ್ಲ. ಸೆಲೆಬ್ರಿಟೀಸ್ ಅಂತ ಇದ್ದಾಗ ಏನು ಮಾಡೋಕ್ಕಲ್ಲ, ಅವ್ರು ಯಾರು ಕೊಡ್ತಾರೆ. ಡ್ಯಾನ್ಸರ್ಸ್ ಅಂದಾಗ್ಲೂ ಅದೇ ತರ ಆದಾಗ ನಮ್ಮ ಜೊತೆಲಿ ಇರೋರೆ ನಮ್ಮ, ಯಾಕಂದ್ರೆ ನಮ್ಮ ಜೊತೆಲಿ ಎಲ್ಲ ನೋಡಿರ್ತೀವಲ್ಲ ನಾವು, ಏನು ಎಂತ ಒಳ್ಳೆ ಟ್ಯಾಲೆಂಟೆಡ್, ಅವ್ನಿಗೇನು ಚಾನ್ಸ್ ಸಿಗ್ತಾ ಇಲ್ಲ ಅಂದಾಗ ನಾನು ಇದನ್ನ ಸ್ಟಾರ್ಟ್ ಮಾಡಿದೆ. talentguru ಅನ್ನೋದೊಂದು ಮಾಡೋಣ. talentguru ಅಂದ್ರೆ ಬರೀ ಡ್ಯಾನ್ಸ್ ಅಂತಲ್ಲ, ನೀನ್ ಏನಾದ್ರೂ ಮಾಡು, ನೀನ್ ಹಾಡಾಡ್ತೀಯ ಹಾಡು, ಆ ಥರ ಒಂದೊಂದು ಸೀಸನ್ ಅಲ್ಲಿ ಒಂದೊಂದು ಕ್ಯಾಟಗರಿ. ಡ್ಯಾನ್ಸ್ ಅಂತ ಬಂದಾಗ ನೀವು ನಂಬ್ತಿರೋದು ಆಲ್ ಓವರ್ ಕರ್ನಾಟಕದಿಂದ ಬಂದ್ರು, ಅವ್ರ ಟ್ಯಾಲೆಂಟ್ನ ಪ್ರೂವ್ ಮಾಡ್ಕೊಳಕ್ಕೆ ಆಲ್ ಓವರ್ ಇಂಡಿಯಾ ಇಂದ ಬಂದ್ರು, ಆಗ್ರಾ ಇಂದ ಬಂದ್ರು, ಸೊ ಎಲ್ಲ ಆಲ್ ಓವರ್ ಇಂಡಿಯಾ ಇಂದ ಬಂದ್ರು ಇದನ್ನ ಹುಡುಕೊಂಡು ಈ talentguru ಅನ್ನೋದು ವೇದಿಕೆಗೆ. ಸೊ ಮಾಡಿದ ರೀಸನ್ ಇಷ್ಟೇ, ಟ್ಯಾಲೆಂಟ್ಸ್ಗಳಿಗೆ ಮುಂದೆ ಬರಲಿ, ಟ್ಯಾಲೆಂಟ್ಸ್ಗಳಿಗೆ ಒಂದು ವೇದಿಕೆ ಆಗಲಿ. ಅದರಿಂದ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅವ್ರಿಗೆ ಏನಾದರೂ ಹೆಲ್ಪ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಸಣ್ಣದಾಗಾದ್ರೂ ಹೆಲ್ಪ್ ಮಾಡ್ತೀನಿ, ನನ್ನ ಕೈಲಾದಷ್ಟಂತೂ ಪುಷ್ ಮಾಡ್ತೀನಿ. ಸೊ ಅದೊಂದೇ ಕಾರಣಕ್ಕೋಸ್ಕರ ನಾನು talentguru ಅಂತ ಒಂದು ಸ್ಟಾರ್ಟ್ ಮಾಡಿದೆ.
ಸರ್, ನಮ್ಮಲ್ಲಿ ನಮ್ ಜೊತೆ ಇರೋರು ಗೆದ್ದಾಗ ಗೆದ್ದ ಹತ್ತಿನ ಬಾಲ ಹಿಡಿಯೋದು ಅಂತ ಒಂದ್ ಗಾದೆ ಮಾತಿದೆ. ಹಾಗೆ ನಾವ್ ಗೆದ್ದಿದೀವಿ ಅಂತ ಗೊತ್ತಾಗ್ತಾನೆ ಬರೋರು ತುಂಬಾ ಜನ ನಮ್ ಹೆಸರು ಹೇಳ್ಕೊಂಡು. ಸೊ ಸೋತಾಗ ಯಾರು ಇರಲ್ಲ. ನಿಮ್ ಲೈಫಲ್ಲಿ ಸೋತಾಗ I mean ಗೆದ್ದಾಗಿದ್ದವ್ರು ಸೋತಾಗ್ಲೂ ಇದಾರ?
ಕೆಲವರು ಇದ್ದಾರೆ, ಒಂದ್ ಇಬ್ರು ಮೂರು ಜನ. ಆದ್ರೆ ನಂದೊಂದು ಯಾರಾಯ್ತು, ಒಂದ್ ಟೈಮ್ ಇತ್ತು ಒಂದು ಬಿಫೋರ್ ಕೋವಿಡ್. ಸೊ ಆಲ್ಮೋಸ್ಟ್ ಅಲ್ಲಿ ನಾನು ಡ್ಯಾನ್ಸಿಂಗ್ ಸ್ಟಾರ್ 2 3 ಕಂಟಿನ್ಯೂಸ್ ಆಗಿ ವಿನ್ ಆದೆ, ಡ್ಯಾನ್ಸ್ ಡ್ಯಾನ್ಸ್ ವಿನ್ ಆದೆ. ಸೊ ಅವಾಗ ನೀವು ನಂಬ್ತಿರಲ್ವ, ಹಿಂಗೆ ಹಿಂಗೆ ಅಂದ್ರೆ ಆ ಕಡೆ 10 ಜನ ಈ ಕಡೆ 10 ಜನ ಇರೋರು ಹುಡುಗರು. ಸೊ ಆ ತರ ಇತ್ತು ಅವಾಗ. ಆಮೇಲೆ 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 ಈ ಕೋವಿಡ್ ಎಲ್ಲ ಬಂದ್ಮೇಲೆ ಸ್ವಲ್ಪ ಕಡಿಮೆ ಆದ್ಮೇಲೆ ಹಿಂಗೆ ತಿರ್ಗೋದು ಯಾರು ಇಲ್ಲ. ಸೊ ಇದು 100% ನನ್ಗಂತಲ್ಲ, ಪ್ರತಿಯೊಬ್ರಿಗೂ ಇದ್ದೇ ಇರುತ್ತೆ. ಯಾರ ಹತ್ರ ದುಡ್ಡು, ಯಾರು ಸಕ್ಸೀಡ್, ಇವನು ಇದಾನಪ್ಪ ಇವನ್ ಜೊತೆಲಿ ಇರ್ಬೇಕು ಅಂದ್ರೆ ಅವ್ನ್ ತಿರ್ಗಿದ್ರೆ ಎಲ್ಲರೂ ಅಣ್ಣ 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 ಅನ್ಕೊಂಡಿರ್ತಾರೆ. ಏನು ಇಲ್ಲದೆ ಇದ್ದಾಗ ಏನು ಯಾರು ಇರಲ್ಲ. ಸೊ ಆ ತರ ತುಂಬಾ ಆಗಿದೆ. ಇವಾಗ ಅದು ಹೇಳಿದ್ನಲ್ಲ 100% ಇವಾಗ ನನ್ನ ಜೊತೆ ಬರೋರ್ಗು ಹೇಳ್ತೀನಿ, ನೋಡೋ ನೀನ್ ದುಡ್ಡುಗೋಸ್ಕರ ಇದೆಯಾ, ನನ್ನ ಹತ್ರ ಬರ್ಲೇಬೇಡ. ಕೆಲ್ಸ ಕಲಿತೀಯಾ ಬಾ, ದುಡ್ಡು ನನ್ನ ಹತ್ರ ಏನೋ ಇವ್ರ ಜೊತೆ ಇದ್ರೆ ಒಂದ್ ಸ್ವಲ್ಪ ಫೇಮ್ ಸಿಗುತ್ತೆ ಅನ್ನಂಗಿದ್ರೆ ಬರ್ಲೇಬೇಡ. ಇದೇ ಮಾತು ನಾನು ಬೇರೆ ಕೊರಿಯೋಗ್ರಾಫರ್ಸ್ಗೂ ಹೇಳ್ತೀನಿ. ಇವಾಗ ಈವನ್ ರುದ್ರಗೂ ಹೇಳ್ತಾ ಇರ್ತೀನಿ ಅವಾಗ ಅವಾಗ, ನೋಡೋ ಇವಾಗ ನಿನ್ ಜೊತೆ ಹುಡುಗರು ಅವ್ರೆ, ನಿನ್ನ ಹತ್ರ ಏನು ಇಲ್ದಾಗ ಅವ್ರು ಯಾರು ಇರಲ್ಲ, ಏನಾದ್ರೂ ಇದ್ದಾಗ್ಲೇ ಅವ್ರಿಗೆ ಏನಾದ್ರೂ ಮಾಡ್ಬಿಡು, ಅಂದ್ರೆ ಏನೋ ಒಂದ್ ಕೆಲ್ಸ ಕೊಟ್ಬಿಡು. ಸೊ ಅದೇ ತರ ನಾನು ಇವಾಗ ಹೇಳ್ತೀನಿ, ನನ್ನ ಜೊತೆಲಿರೋ ಇವಾಗ ಹುಡುಗರು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಒಳ್ಳೊಳ್ಳೆ ಕೊರಿಯೋಗ್ರಾಫರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಮಾಸ್ಟರ್ಸ್ ಆಗಿದ್ದಾರೆ. ಸೊ ಆ ತರ ಏನಾದ್ರು ಇವಾಗ ಸಾಗರ್ ಅಂತ ಒಬ್ಬ ಇದ್ದ, ಅವನು ಇವಾಗ ಕಲರ್ಸ್ ಅಲ್ಲಿ ಮಾಡ್ತಾ ಇದ್ದಾನೆ. ವಿವೇಕ್ ಅಂತ ಒಬ್ಬ ಇದ್ದ, ಅವನು ಇವಾಗ ಕಲರ್ಸ್ ಮತ್ತೆ ಜೀ ತಮಿಳಲ್ಲೆಲ್ಲ ಮಾಡ್ತಾ ಇದ್ದಾನೆ. ಸೊ ಏನೊಂದು ಅವ್ರಿಗೊಂದು ದಾರಿ ಮಾಡ್ಕೊಡ್ಬೇಕು ಅಂತ ಹೇಳ್ತೀನಿ ಅಷ್ಟೇ.
ಅಂದ್ರೆ ಈಗ ಆ ಒಂದ್ ಫೇಸ್ ಅಲ್ಲಿ ಯಾವ ತರ ಪಾಠಗಳನ್ನ ಕಲ್ತಿದ್ದೀರಾ? ಟೈಮ್ಸ್ ಗೆದ್ದಾಗಿರ್ತಾರೆ, ಸೋತಾಗಿರಲ್ಲ. ಸೊ ಲೈಫ್ ಟೈಮ್ ಫ್ಯಾಮಿಲಿನೇ
ಡಿಪೆಂಡ್ಸ್ ಆಗ್ಬಾರ್ದು ಅಷ್ಟೇ, ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು. ಗೆದ್ದಾಗ ಏನಾಗುತ್ತೆ ಅಂದ್ರೆ ಎಲ್ಲ ಜೊತೆಲಿ ಇರ್ತಾರೆ, ಎಲ್ಲ ಕೈಗೆ ಕೈಗೆ ಸಿಗುತ್ತೆ. ಒಂದು ಕೊರಿಯೋಗ್ರಫಿ ಮಾಡೋ ಟೈಮಲ್ಲೂ ಅದ್ ನೋಡ್ರು ಅವ್ರು ಹೇಳ್ಕೊಡ್ರು, ಅಥವಾ ಒಬ್ಬ ಅಸಿಸ್ಟೆಂಟ್ಗೆ ಏನೋ ಒಂದು ಮಾಡೋ ಅಂತ ಆಗುತ್ತೆ. ಸೊ ಏನೋ ಒಂದು ಬೇರೆ ಏನೋ ಕೆಲ್ಸಕ್ಕಿದ್ದಾಗೂ ಬೇರೆ ಅವನ್ನ ಕಳಿಸ್ತಾರೆ, ಇಲ್ಲ ಅಣ್ಣ ನಾವೇ ಹೋಗ್ತೀವಿ ಅಂತಾರೆ. ಸೊ ಡಿಪೆಂಡ್ ಆಗ್ಬಾರ್ದು, ಅವ್ರು ಇರ್ಲಿ ಇಲ್ದೇ ಇರ್ಲಿ, ನಿನ್ ಕೆಲ್ಸ ನೀನ್ ಮಾಡು ಅಷ್ಟೇ. ಅದ್ ಡಿಪೆಂಡ್ ಆಗದೆ ಇದ್ರೆ ಏನು ತೊಂದರೆ ಇಲ್ಲ.
ನಮಗೆ ಸ್ಯಾಟರ್ಡೆ ಟೆಲಿಕಾಸ್ಟ್ ಆಗುತ್ತೆ ಅಂದ್ರೆ ನಮ್ ಬಿಫೋರೇ ಶೂಟ್ ಮಾಡಿರ್ತೀರಾ. ಹೆಂಗೆ ಆ ಅಷ್ಟು ಕಾಂಪಿಟೇಷನ್ ಅಲ್ಲಿ ಹೆಂಗೆ ಪ್ರಾಕ್ಟೀಸ್ ಮಾಡಿಸ್ತೀರಾ, ಯಾವ ತರ ಇದ್ ಮಾಡಿಸ್ತೀರಾ?
ಆಕ್ಚುಲಿ ಸ್ಯಾಟರ್ಡೆ ಸಂಡೇ ನೀವು 1 ಅವರ್ ನೋಡ್ತೀರಾ, ಸ್ಯಾಟರ್ಡೆ ಒಂದು ಎಪಿಸೋಡ್, ಸಂಡೇ ಒಂದು ಎಪಿಸೋಡ್. ಆಕ್ಚುಲಿ ನಾವು ಅದಕ್ಕೆ 1 ವೀಕ್ ತುಂಬಾ ಕಷ್ಟಪಟ್ಟಿರ್ತೀವಿ. ಎಕ್ಸಾಂಪಲ್, ಎವ್ರಿ ವೆಡ್ನೆಸ್ಡೇ ಶೂಟ್ ಆಗುತ್ತೆ ನಮ್ದು. ಎವ್ರಿ ವೆಡ್ನೆಸ್ಡೇ ಇಲ್ಲಾಂದ್ರೆ ಟ್ಯೂಸ್ಡೇ. ಸೊ ಎರಡು ಡೇಟಲ್ಲಿ ಯಾವ್ದಾದ್ರು ಒಂದು ಡೇಟು ಶೂಟ್ ಆಗುತ್ತೆ. ಶೂಟ್ ಮಾಮೂಲಿ ಮಾರ್ನಿಂಗ್ ಒಂದು 8 o'clock start ಆಯ್ತು ಅಂದ್ರೆ ನೈಟ್ ಒಂದು 12 1 o'clock ವರೆಗೂ ಆಗೋ ಚಾನ್ಸಸ್ ಇದೆ. ಸೊ ಶಿವರಾಜ್ ಕುಮಾರ್ ಸರ್ ಇರೋದ್ರಿಂದ ಸ್ವಲ್ಪ ಬೇಗ ಮುಗಿಸ್ಬಿಡ್ತಾರೆ, ಬೇರೆಯವ್ರು ಇದ್ದಾಗ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದು ಫುಲ್ ಒನ್ ಡೇ ಫುಲ್ಲು ನಮ್ದು ಶೂಟಿಂಗ್ ಆಗುತ್ತೆ. ಅದನ್ನ ಎಡಿಟ್ ಮಾಡಿ ಅವರು 1 ಅವರ್ಗೆ ಇದು ಮಾಡ್ಕೊಂತಾರೆ. ಅದಕ್ಕೂ ಬಿಫೋರ್ ನಾವು ಒಂದು 5 days 6 days rehearsal ಮಾಡಿರ್ತೀವಿ. ಸೊ ಅದೇ ನಮ್ಗೆ ಮೇಯ್ನು. ಶೂಟಿಂಗ್ ತುಂಬಾ ಈಸಿ ನಮ್ಗೆ ಆಕ್ಚುಲಿ, ಯಾಕಂದ್ರೆ ನಮ್ದೆಲ್ಲ ಕೆಲಸ ಮುಗ್ದಿರುತ್ತೆ, ಹೋಗಿ ತೋರ್ಸೋದಷ್ಟೇ. ಅದಕ್ಕೆ ಬಿಫೋರ್ ರಿಹರ್ಸಲ್ ಮಾಡ್ತೀವಿ ಗೊತ್ತಾ, ಅದು ತುಂಬಾ ಕಷ್ಟ ಆಗುತ್ತೆ. ಪ್ರಾಪರ್ಟೀಸ್ಗಳು ಲೇಟ್ ಆಗುತ್ತೆ ಒಂದೊಂದ್ಸತಿ.
ಸೊ ಒಂದೊಂದ್ಸತಿ ಕಾನ್ಸೆಪ್ಟ್ಗಳೇ, ಒಂದು ನಾಳೆ ಶೂಟ್ ಅಂದ್ರೆ ಇವತ್ತು ಕಾನ್ಸೆಪ್ಟ್ಗಳು ಚೇಂಜಸ್ ಮಾಡೋ ಚಾನ್ಸಸ್ಗಳು ಇರುತ್ತೆ. ಸೊ ಅದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಒಂದ್ ಸೀಸನ್ ಒಂದ್ಸತಿ ಒಂದು ಸೀಸನ್ ಅಲ್ಲಿ ನಾವು ಮ್ಯಾಕ್ಸಿಮಮ್ ಅಂದ್ರೆ ಒಂದು 40 to 50 performance ಮಾಡಬೇಕು. ಆದ್ರೆ ಅರ್ಧಕ್ಕರ್ಧ ಚೇಂಜ್ ಆಗ್ಬಿಡುತ್ತೆ. ಆನ್ the spot ಅಲ್ಲಿ ಒಂದೊಂದ್ಸತಿ ಚೇಂಜ್ ಆಗುತ್ತೆ. ರೆಡಿ ಇರ್ಬೇಕು ಅಷ್ಟೇ, ಇಮಿಡಿಯೇಟ್ ಆಗಿ ಚೇಂಜ್ ಮಾಡಬೇಕು. ಸೊ ಅದು 100% ಆಗೇ ಆಗುತ್ತೆ.
ಈಗ 5-6 ದಿನಕ್ಕೆ ಅಂದ್ರೆ ಅವ್ರು ಕಾನ್ಸೆಪ್ಟ್ ಕೊಡ್ತಾರೆ, ಅಥವಾ ಸಮಟೈಮ್ಸ್ ಜಡ್ಜಸ್ ಕಾನ್ಸೆಪ್ಟ್ ಹೇಳ್ತಾ ಇದ್ರು, ಇಲ್ಲ ಸಮಟೈಮ್ಸ್ ನಿಮ್ದೇ ಈಗ ಈ ರೌಂಡ್ ಕೊರಿಯೋಗ್ರಾಫರ್ ರೌಂಡ್ ಅವ್ರ ಪ್ರಾಪರ್ಟಿ ರೌಂಡ್ ಅಂತ ಆ ಟೈಮಲ್ಲೆಲ್ಲ ಹೆಂಗ್ ಅರೇಂಜ್ ಮಾಡ್ಕೊಂತೀರಾ ಪ್ರಾಪರ್ಟಿಗಳಾಗಿರ್ಬೋದು ಅಷ್ಟು ಕಮ್ಮಿ ಸಮಯದಲ್ಲಿ?
ಹೌದು, ಪ್ರಾಪರ್ಟಿ ರೌಂಡು ಅದೆಲ್ಲ ನಾವೇ, ಕಾನ್ಸೆಪ್ಟು ಅಷ್ಟೇ ನಾವೇ ಮಾಡೋದು. ಡಿಸ್ಕಷನ್ ಮಾಡ್ತೀವಿ ಟೀಮ್ ಜೊತೆ, ಚಾನಲ್ ಟೀಮ್ ಜೊತೆ ಡಿಸ್ಕಷನ್ ಮಾಡ್ತೀವಿ ಹಿಂಗೆ ಹಿಂಗೆ ಅಂತ. ನಾವು ಒಂದು 10 ಕಾನ್ಸೆಪ್ಟ್ ತಗೊಂಡೋಗಿರ್ತೀವಿ, ಹತ್ತಲ್ಲಿ ಯಾವ್ದಾದ್ರು ಒಂದು ಎರಡು ಸೆಲೆಕ್ಟ್ ಮಾಡ್ತಾರೆ. ಸೊ ಟೈಮ್ ತುಂಬಾ ಅದೇ 2-3 ಡೇಸ್ ಅಲ್ಲಿ ನಮ್ಗೆ ಕೊರಿಯೋಗ್ರಫಿ ಮಾಡಬೇಕು, ಜೊತೆಲಿ ನಮ್ ಡ್ಯಾನ್ಸರ್ಸ್ ನ ಕರ್ಸ್ಬೇಕು, ಕಾಸ್ಟ್ಯೂಮ್ ನೋಡ್ಬೇಕು, ಪ್ರಾಪರ್ಟಿ ರೆಡಿ ಮಾಡಿಸ್ಬೇಕು, ಇದೆಲ್ಲ ಟೈಮ್ ಮಾಡಿಸೋ, ಇದನ್ನೆಲ್ಲ ಕೊರಿಯೋಗ್ರಫಿ ಮಾಡಿ ಇದನ್ನೆಲ್ಲ ತುಂಬಾ ಕಷ್ಟ ಇದೆ. ನಾವು ನೋಡಿದಷ್ಟು ಈಸಿ ಅಲ್ಲ. ಟಿವಿಲಿ ಏನ್ ನೀವು ಪರ್ಫಾರ್ಮೆನ್ಸ್ ನೋಡ್ತಿರೋ ಹೇಳ್ದಷ್ಟು ಈಸಿ ಇಲ್ಲ. ಅದು ಹಿಂದೆಗಡೆ ಒಬ್ಬ ಕೊರಿಯೋಗ್ರಾಫರ್ ಎಷ್ಟು ಕಷ್ಟಪಟ್ಟಿರ್ತಾನೆ ಅಂದ್ರೆ ತುಂಬಾ ಕಷ್ಟಪಡ್ತಾನೆ. ಪ್ರಾಪರ್ಟಿಯಿಂದ ಹಿಡಿದು ಮೇಕಪ್, ಕಾಸ್ಟ್ಯೂಮು, ಡ್ಯಾನ್ಸರ್ಸು, ಎಲ್ಲ ಅರೇಂಜ್ಮೆಂಟ್ಸು, ಕೊರಿಯೋಗ್ರಫಿ ಮಾಡಬೇಕು, ಸಾಂಗ್ ಎಡಿಟಿಂಗ್ ಮಾಡಿಸ್ಬೇಕು, ಇಲ್ಲಿಂದ ಎಲ್ಲಾರನ್ನು ಕರ್ಕೊಂಡು ಹೋಗ್ಬೇಕು ಶೂಟಿಂಗ್ ಸ್ಪಾಟ್ಗೆ, ಅದು 2 ಡೇಸ್ ಹೋಗ್ಬೇಕು, ಹಿಂದಿನ ದಿವಸ ಸ್ಟೇಜ್ ರಿಹರ್ಸಲ್ ಇರುತ್ತೆ. ಕೊರಿಯೋಗ್ರಾಫರ್ ಅನ್ನೋದು ಇವಾಗಿನ ಪರಿಸ್ಥಿತಿ ತುಂಬಾ ಕಷ್ಟ ಇದೆ.
ಸರ್, ಈಗ ಪ್ರೆಸೆಂಟ್ ಜನರೇಷನ್ ಅವರು ಕೊರಿಯೋಗ್ರಾಫರ್ ಆಗ್ಬೇಕು ಅನ್ನೋರ್ಗೆ ನೀವ್ ಏನ್ ಸಜೆಷನ್ ಮಾಡ್ತೀರಾ?
ಟ್ಯಾಲೆಂಟ್ ಅಷ್ಟೇ, ಟ್ಯಾಲೆಂಟ್ ಇದೆಯಾ ನೀನ್ ಬಾ, ಇಲ್ಲಾಂದ್ರೆ ಬರಲೇ ಬೇಡ. ಅಂದ್ರೆ ಚಾನೆಲ್ಸ್ ನಗಳನ್ನ ನೋಡ್ಬೇಕು. ಯಾವ ನಾನು ಹೇಳ್ತಾ ಇದೀನಲ್ಲ, ಕೆಲವೊಂದು ರಿಯಾಲಿಟಿ ಶೋನಲ್ಲಿ ನಿನ್ನ ಹತ್ರ ದುಡ್ಡಿದ್ಯಾ ಅಂತ ನೋಡ್ತಾರೆ. ನಿನ್ನ ಹತ್ರ ದುಡ್ಡಿದ್ಯಾ, ನೀನ್ ಖರ್ಚು ಮಾಡ್ತೀಯ ಒಂದು ಪರ್ಫಾರ್ಮೆನ್ಸ್ 1 ಲಕ್ಷ 2 ಲಕ್ಷ ಖರ್ಚು ಮಾಡ್ತೀಯ, ನೀನ್ ಕೊರಿಯೋಗ್ರಾಫರ್. ನೀನ್ ಇಲ್ವಾ, ಇಲ್ಲ ಅಂದ್ರೆ ನೀನ್ ಇಲ್ಲ. ಸೊ ಈ ತರನು ಕೆಲವೊಂದು ರಿಯಾಲಿಟಿ ಶೋಗಳಿದೆ. ಇನ್ ಕೆಲವೊಂದು ರಿಯಾಲಿಟಿ ಶೋ ನೀನ್ ಟ್ಯಾಲೆಂಟ್ ಇದೆಯಾ ನೀನ್ ಬಾ, ನಾವೇ ಕೊಡ್ತೀವಿ ಎಲ್ಲ. ನಿನ್ಗೇನು ಒಂದು ಪರ್ಫಾರ್ಮೆನ್ಸ್ ನಿನ್ಗೇನ್ ಬೇಕು, ಪ್ರಾಪರ್ಟೀಸ್ ಬೇಕಾ, ಕಾಸ್ಟ್ಯೂಮ್ಸ್ ಬೇಕಾ, ಎಲ್ಲ ನಾವೇ ಕೊಡ್ತೀವಿ. ನಿನ್ನ ಹತ್ರ ಟ್ಯಾಲೆಂಟ್ ಇದ್ರೆ ಸಾಕು ಬಾ ಅಂತ ಕರೆಯುವ ಚಾನೆಲ್ಸ್ ಇರುತ್ತೆ. ಸೊ ನಾನು ಹೇಳೋದಾದ್ರೆ ಇವಾಗಿರೋ ಜನರೇಷನ್ ಡ್ಯಾನ್ಸರ್ಸ್ ಆಗ್ಲಿ ಕೊರಿಯೋಗ್ರಾಫರ್ಸ್ ಆಗ್ಲಿ, ನೀನ್ ಏನಾದ್ರು ಮಾಡ್ತೀಯ ಅಂದ್ರೆ ಹೊಸ್ದಾಗಿ ಏನಾದ್ರು ಯೋಚನೆ ಮಾಡು, ಹೊಸ್ದಾಗಿ ಕ್ರಿಯೇಟ್ ಮಾಡು. ಏನೋ ಮಾಡಿರೋದು, ಯಾವ್ದೋ ಹಿಂದಿಲ್ ಮಾಡಿರೋದು, ಯಾವ್ದೋ ಇನ್ನೊಂದು ಯಾವ್ದೋ ಶೋಗಳಲ್ಲಿ ಮಾಡಿರೋದನ್ನ ಕಾಪಿ ಮಾಡಿ ಮಾಡೋದು, ಅದೆಲ್ಲಾರು ಮಾಡ್ತಾರೆ ಇವಾಗ. ಸೊ ಅದು ಇವಾಗ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ ಪ್ರೆಸೆಂಟ್ ನೀವು ಯಾವ್ದೇ ಒಂದು ಪರ್ಫಾರ್ಮೆನ್ಸ್ ನೋಡಿ, ನೀವೆಲ್ಲೋ ನೋಡಿದೀರಾ ಅಂತ ಅನ್ಸುತ್ತೆ, ಯಾಕಂದ್ರೆ ಬೇರೆ ಎಲ್ಲ ಮಾಡಿರ್ತಾರ ಅದು. ಸೊ ಅದನ್ನ ಬಿಟ್ಬಿಟ್ಟು ಕಾನ್ಸೆಪ್ಟ್ ನಿಂದೆ ಒಂದು ಏನು, ಅದು ಸರಿನೋ ತಪ್ಪೋ, ಅದು ಫ್ಲಾಪ್ ಆಗುತ್ತೆ ಇಟ್ಟಾಗುತ್ತೆ ಸೆಕೆಂಡ್ರಿ, ನಿಂದು ಅಂತ ಇರ್ಬೇಕಷ್ಟೇ. ಅದು ನಾನು ಯಾವಾಗ ಹೇಳ್ತೀನಿ. ಎಕ್ಸಾಂಪಲ್, ಯಾವ್ದೋ ಒಂದು ಜಡ್ಜಸ್ ಒಂದು ಪರ್ಫಾರ್ಮೆನ್ಸ್ ನೋಡಿದ ತಕ್ಷಣ ತುಂಬಾ ಹೊಗಳ್ತಾರೆ ನಮ್ಗೆ, ನನಗೂ ಆಗಿದೆ ಇದು. ತುಂಬಾ ಹೊಗಳಿದಾಗ ಸಖತ್ ಪ್ರೌಡ್ ಫೀಲ್ ಆಗುತ್ತೆ, ಬಿಡಪ್ಪ ನಾನು ಮಾಡಿದ ಕಾನ್ಸೆಪ್ಟ್ ಕ್ಲಿಕ್ ಆಯ್ತು, ನಾನು ಒಂದ್ ಸ್ವಲ್ಪ ಪ್ರೌಡ್. ಅದೇ ಪರ್ಫಾರ್ಮೆನ್ಸ್ ಇನ್ನೊಂದು ಯಾವ್ದೋ ಪರ್ಫಾರ್ಮೆನ್ಸ್ಗೆ ತುಂಬಾ ಹೊಗಳ್ತಾರೆ, ನಾನು ಸ್ಟೇಜ್ ಮೇಲೆ ಅನ್ಕೊಳ್ತೀನಿ. ಅದೇ ಸೈಡ್ ಬಂದ್ಮೇಲೆ ಒಂದೊಂದ್ಸತಿ ಬೇಜಾರಾಗುತ್ತೆ, ಇದು ನಾನ್ ಮಾಡಿದಲ್ಲ, ಯಾವ್ದೋ ಬೇರೆ ಕಾಪಿ ಮಾಡ್ಕೊಂಡ್ ಮಾಡಿರೋದು ನಾನು.
ಅವ್ರು ಹೊಗಳ್ತಾ ಇದ್ದಾರೆ, ಓಕೆ, ನನಗೆ ಹೊಗಳ್ತಾ ಇದ್ದಾರೆ, ಅದು ನನ್ನ ಈಗೋಗ್ ಹರ್ಟ್ ಆಗ್ತಾ ಇದೆ. ಸೊ ಅದನ್ನ ಮೈಂಡಲ್ಲಿ ಇಟ್ಕೋಬೇಕು. ಫ್ಲಾಪ್ ಆಗ್ಲಿ ಹಿಟ್ ಆಗ್ಲಿ ನೀನು ಓನ್ ಮಾಡು. ಎಲ್ಲೋ ಮಾಡಿರೋದನ್ನ, ಯಾವ್ದೋ ಯಾರೋ ಮಾಡಿರೋದನ್ನ ಕಾಪಿ ಮಾಡ್ಬಿಟ್ಟು ಸಾಂಗ್ ಮಾತ್ರ ಚೇಂಜ್ ಮಾಡ್ಬಿಟ್ಟು ಇದು ಮಾಡೋದು ಜಾಸ್ತಿ.